ಕರ್ತನಲ್ಲಿ ಪ್ರೀತಿಯುಳ್ಳ aasare T V ವೀಕ್ಷಕರೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ಈ ಅಮೋಘ ಚರಿತ್ರೆ ಎಂಬಂಥ ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಸ್ವಾಗತಿಸುವವರಾಗಿದ್ದೇವೆ. ಪ್ರಿಯ ವೀಕ್ಷಕರೇ, ಬಹಳ ಒಂದು ಕುತೂಹಲದ ಅಥವಾ ಬಹಳ ಒಂದು ವಿಶೇಷವಾದ ಕಾರ್ಯಕ್ರಮ ಈ aasare ಟಿವಿಯಲ್ಲಿ ನಾವು ಪ್ರಸ್ತುತಪಡಿಸುತ್ತಿದ್ದೇವೆ. ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ಕಲಿಯುವಂತಹ ಈ ಕಾರ್ಯಕ್ರಮ, ಇದರಿಂದ ಅನೇಕರು ಆಶೀರ್ವಾದ ಹೊಂದಿದ್ದೀರಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮದಲ್ಲಿ ಇವತ್ತು ಕೂಡ ಈ ಕಲಿಯುವಿಕೆಯನ್ನು ಮುಂದುವರಿಸಿ ಮುಂದುವರಿಸಲು ನಮ್ಮದಲ್ಲಿ ಬೆಂಗಳೂರಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ಸಜಿ ವರ್ಗೀಸ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮದಲ್ಲಿ ಅವರನ್ನು ಸ್ವಾಗತಿಸೋಣ. Pastor, praise the Lord.
Praise Lord.
ಈ ಯೇಸು ಕ್ರಿಸ್ತನ ಜೀವನ ಚರಿತ್ರೆ ಕಲಿಯುವಿಕೆಯ ಈ ಭಾಗದಲ್ಲಿ ನಾವು ಕಲಿಯುವಂಥ ವಿಷಯ ಯೇಸು ಕ್ರಿಸ್ತನ ಸೇವೆಯ ಸಿದ್ಧತೆಯ ಕಾರ್ಯಗಳ ಬಗ್ಗೆ ನಾವು ಅನೇಕ ವಿಷಯಗಳನ್ನು ಕಲಿತಾ ಇದ್ದೇವೆ. ಯೋಹಾನನ ಸೇವೆ, ಯೋಹಾನನ ಸೇವೆಯಲ್ಲಿ ಆತನು ಸಂಶಯ ಪಟ್ಟದೆಲ್ಲ ವಿಷಯಗಳನ್ನು ನಾವು ಬಹಳಷ್ಟು ಕಲಿತುಕೊಂಡೆವು. ಈಗ ಯೇಸು ಕ್ರಿಸ್ತನು ಸೇವೆಗೆ ಇಳಿಯುವ ಮುಂಚೆ ಆತನು ದೀಕ್ಷಾ ಸ್ಥಾನಕ್ಕೆ ಹೋಗುವಂಥ ವಿಷಯದಲ್ಲಿ ಅದರ ಬಗ್ಗೆ ನೀವು ಹೇಳಲಿಕ್ಕೆ ಸಾಧ್ಯ?
ಖಂಡಿತ ಯೇಸುಕ್ರಿಸ್ತನು ಸೇವೆಗೆ ತಾನು ಇಳಿಯುವುದಕ್ಕಿಂತ ಮುಂಚೆ ಅನೇಕ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದಾನೆ. ಅದರಲ್ಲಿ ಒಂದು ಪ್ರಾಮುಖ್ಯವಾದ ಸಿದ್ಧತೆಯಾಗಿದೆ ತಾನು ದೀಕ್ಷಾಸ್ನಾನಗೊಳ್ಳುವಂಥದ್ದು, ಸೇವೆಗಾಗಿ ಅಭಿಷಕ್ತನಾಗುವಂಥದ್ದು, ತಂದೆಯಾದ ದೇವರಿಂದ ದೃಢೀಕರಣ ಹೊಂದಿಕೊಳ್ಳುವಂಥದ್ದು. ಈ ಎಲ್ಲ ವಿಚಾರಗಳನ್ನು ನಾವಿವತ್ತು ಸಂಕ್ಷಿಪ್ತವಾಗಿ ನೋಡಲಿಕ್ಕಿದ್ದೇವೆ. ಮತ್ತಾಯನ ಸುವಾರ್ತೆ, ಲೂಕನ ಸುವಾರ್ತೆಯಿಂದೆಲ್ಲ ನಾವು ಈ ವಾಕ್ಯಗಳನ್ನು ಕಲಿ ಕಲಿಯಬಹುದು. ಯೇಸುಕ್ರಿಸ್ತನು ಈಗ ಗಲೀಲಾಯ ಪ್ರಾಂತದ ನಜರೇತ್ ಎಂಬ ಸ್ಥಳದಲ್ಲಿ ಇದ್ದಾನೆ. ಯಾಕಂದರೆ ಲೂಕನ ಕಲಿಕೆಯ ಪ್ರಕಾರ ಆತನು ಅನಂತರ ಅಂದರೆ ಹನ್ನೆರಡು ವಯಸ್ಸಿನ ದೇವಾಲಯದ ಆ ಒಂದು ಘಟನೆಯ ನಂತರ ಗಲೀಲಾಯದ ನಜರೇತ್ ಎಂಬ ಪಟ್ಟಣಕ್ಕೆ ಬಂದು ಅಲ್ಲಿ ಆತನು ತನ್ನ ತಂದೆ ತಾಯಂದಿರಿಗೆ ಅಧೀನನಾಗಿ ಇದ್ದನು ಎಂಬುದಾಗಿ ನಾವು ನೋಡ್ತೇವೆ. ಹೆಚ್ಚು ಕಡಿಮೆ ಹದಿನೆಂಟು ವರ್ಷಗಳ ಕಾಲ ಅಲ್ಲೇ ಇದ್ದುಕೊಂಡು ಕೆಲಸ ಮಾಡುತ್ತಾ ಆತನು ಒಂದು ಮಾದರಿಯ ಜೀವಿತವನ್ನು ನಡೆಸಿದನು.
ಅಂದರೆ ದೇವಾಲಯದ ಆ ಒಂದು ದಿವಸಗಳ ನಂತರವಾಗಿ
ನಂತರವಾಗಿ ಅದರ ಮಧ್ಯದಲ್ಲಿ ಏನೇನು ನಡೆದಿದೆ ಅಂತ ಬೈಬಲ್ ಏನು ಹೇಳ್ತಾ ಇಲ್ಲ. ಅನಂತರ ಯೇಸುಕ್ರಿಸ್ತನು ಸಮಯವಾದಾಗ ಸೇವೆಗೋಸ್ಕರ ತಾನು ಇಳಿಯುವ ಸಮಯ ಆಯಿತು ಎಂಬುದಾಗಿ ಆತನಿಗೆ ಪ್ರೇರೇಪಣೆ ಉಂಟಾಗಿ ಆತನು ಸೇವೆಯ ಮುಂಚಿತವಾಗಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಲಿಕ್ಕೆ ಹೊರಡ್ತಾ ಇದ್ದಾನೆ.
ಗಲೀಲಾಯದ ನಜರೇತಿನಿಂದ ತಾನು ಕಾಲ್ನಡಿಗೆಯಾಗಿ, ಅಂದರೆ ಹೆಚ್ಚು ಕಡಿಮೆ ಒಂದು ಅರವತ್ತೈದು ಎಪ್ಪತ್ತು ಮೈಲಿ ದೂರ ಇದೆ ನಜರೇತಿನಿಂದ ಆತನು ಗ ಯೂದಾಯ ಪ್ರಾಂತ್ಯದ ಯೋರ್ದಾನ್ ಹೊಳೆಯ ಆಚೆ ಪೆರಿಯಾ ಆದ ಬೆತಾನಿ ಎಂಬ ಸ್ಥಳಕ್ಕೆ ಬರಲಿಕ್ಕೆ. ಯಾಕಂದರೆ ಯೋ ಸ್ನಾನಿಕನಾದ ಯೋಹಾನು ಯೋರ್ದಾನ್ ಹೊಳೆಯ ಆಚೆ ಇರುವ ಪೆರಿಯಾ ಪ್ರಾಂತ್ಯದ ಬೆತಾನಿ ಎಂಬ ಸ್ಥಳದಲ್ಲಿ ಈಗ ಇದ್ದಾನೆ. ಅಲ್ಲಿ ದೀಕ್ಷಾಸ್ನಾನ ಮಾಡಿಸ್ತಾ ಇದ್ದಾರೆ ಜನರಿಗೆ. ಅಷ್ಟು ಮೇಲಿನಿಂದ ಈ ಕೆಳಗೆ ತನಕ ಬರಬೇಕಾದ್ರೆ ಅರವತ್ತೈದರಿಂದ ಎಪ್ಪತ್ತು ಕಿಲೋಮೀ ಸಾರಿ ಎಪ್ಪತ್ತು ಮೈಲಿ ದೂರ ಇದೆ. ಆತನು ಕಾಲ್ನಡಿಗೆಯಾಗಿ ಎರಡು ಮೂರು ದಿವಸ ನಡೆದು ಅಲ್ಲಿಗೆ ಬರ್ತಾ ಇದ್ದಾನೆ ದೀಕ್ಷಾಸ್ನಾನ ತೆಗೆದುಕೊಳ್ಳುವುದಕ್ಕೋಸ್ಕರ. ಅಂದರೆ ಪರ್ಪಸ್ಫುಲಿ, ಉದ್ದೇಶಪೂರ್ವಕವಾಗಿ ತಾನು ಅಲ್ಲಿಗೆ ಬರ್ತಾ ಇದ್ದಾನೆ. ಈಗ ತಾನು ಬಂದ ದಾರಿಯಲ್ಲಿ ಎಲ್ಲರೂ ದೀಕ್ಷಾಸ್ನಾನ ಮಾಡಿಸ್ತಾ ಇದ್ದಾರೆ, ಆದ್ದರಿಂದ ಮಾಡಿಸೋಣ ಅಂತೇಳಿ ಆತನು ಬಂದದಲ್ಲ. ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವುದಕ್ಕೋಸ್ಕರ ಅಷ್ಟೊಂದು ದೂರ ಪ್ರಯಾಣ ಮಾಡಿ ಯೇಸು ಕ್ರಿಸ್ತನು ಅಲ್ಲಿಗೆ ಬಂದಿರುವುದಾಗಿ ನಾವು ನೋಡುತ್ತೇವೆ.
ಬಂದಿರುವ
ಈಗ ಲೂಕನ ಸುವಾರ್ತೆ ಮೂರನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಚನದಲ್ಲಿ ನಾವೊಂದು ಕಾಲಘಟ್ಟ, ಅಂದರೆ ಯೇಸು ಕ್ರಿಸ್ತನು ಎಷ್ಟನೇ ವಯಸ್ಸಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಂಡನು ಎಂಬುದನ್ನು ಲೂಕನು ಹೇಳ್ತಿದ್ದಾನೆ. ಮೂರನೇ ಅಧ್ಯಾಯದ ಇಪ್ಪತ್ತು, ಯೇಸು ಉಪದೇಶ ಮಾಡುವುದಕ್ಕೆ ಆರಂಭಿಸಿದಾಗ ಹೆಚ್ಚು ಕಡಿಮೆ ಮೂವತ್ತು ವರ್ಷದ ಆತನು ಜನರ ಎಣಿಕೆಯಲ್ಲಿ ಯೋಸೆಫನ ಮಗನು ಎಂಬುದಾಗಿ.
ಪ್ರಾರಂಭ ವರ್ಷದವನಾಗಿದೆ.
ಇಲ್ಲಿ ಯೇಸು ಕ್ರಿಸ್ತನು ದೀಕ್ಷಾಸ್ನಾನ ಮಾಡಿಸಿಕೊಂಡಾಗ ಹೆಚ್ಚು ಕಡಿಮೆ ಮೂವತ್ತು ವಯಸ್ಸು. ಅಂದರೆ ಹಳೆ ಒಡಂಬಡಿಕೆಯನ್ನು ನಾವು ಕಲಿಯುವುದಾದರೆ ಮೂವತ್ತು ವರ್ಷ ತುಂಬಿರಬೇಕು ಪಬ್ಲಿಕ್ ಮಿನಿಸ್ಟ್ರಿ ಅಥವಾ ಬಹಿರಂಗವಾದ ಸೇವೆಗೆ ಎಂಬುವಂಥದ್ದು ಅಂದಿನ ಒಂದು ತತ್ವವಾಗಿತ್ತು. ಮೂವತ್ತು ವರ್ಷಕ್ಕಿಂತ ಮುಂಚೆ ಸೇವೆಗೆ ಇಳಿದರೆ ಜನ ಅಂಥವರನ್ನು ಒಪ್ತಿರಲಿಲ್ಲ. ನಾವು ಎಸ್ ಯೆಹೆಜ್ಕೇಲನ ಪ್ರವಾದನ ಗ್ರಂಥ ಪುಸ್ತಕ ಒಂದನೇ ಅಧ್ಯಾಯ ಓದುವಾಗ ಯೆಹೆಜ್ಕೇಲನು ಸೇವೆಗೋಸ್ಕರ ಇಳಿದಾಗ ಆತನು ಹೆಚ್ಚು ಕಡಿಮೆ ಮೂವತ್ತು ವರ್ಷದವನಾಗಿದ್ದನು ಎಂಬುದಾಗಿ ನಾವು ಯೆಹೆಜ್ಕೇಲನ ಪ್ರವಾದನ ಗ್ರಂಥ ಒಂದನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಓದುತ್ತೇವೆ.
ಕೆಬಾರ್ ನದಿಯ ಹತ್ತಿರ ಸೆರೆಯಾಗಿ ವಾಸಿಸುತ್ತಿದ್ದ ಯೆಹೂದ್ಯರ ಮಧ್ಯದಲ್ಲಿ ನಾನು ಸೇರಿಕೊಂಡಿರುವಾಗ ಮೂವತ್ತನೆಯ ವರ್ಷದ ನಾಲ್ಕನೆಯ ತಿಂಗಳಿನ ಐದನೇ ದಿವಸದಲ್ಲಿ ಆಕಾಶ ಒಡೆದು ನನಗೆ ದರ್ಶನಗಳು ಉಂಟಾದವು.
ಹಾಂ ಹಾಂ ನೋಡ್ರಿ, ತನಗೆ ದರ್ಶನವಾದ್ದು ಮೂವತ್ತನೇ ವರ್ಷದ, ಅಂದರೆ ತನ್ನ ಜೀವಿತದ ಮೂವತ್ತನೇ ವರ್ಷದ ನಾಲ್ಕನೇ ತಿಂಗಳಿನ ಐದನೇ ದಿವಸ.
ಐದನೇ ದಿನ
ಅಂದರೆ ಯೆಹೆಜ್ಕೇಲನ ಸೇವೆಗಾಗಿ ದೇವರು ಕರೆದದ್ದು ಮೂವತ್ತು ವರ್ಷ ಆದಾಗ. ಇನ್ನು ಹಳೆ ಒಡಂಬಡಿಕೆ ಒಬ್ಬ ಪ್ರಸಿದ್ಧನಾದ ಜೋಸೆಫ್ ಇದ್ದಾನೆ, ಐಗುಪ್ತದ ಪ್ರಧಾನಮಂತ್ರಿಯಾದ. ಅವನು ಪ್ರಧಾನಮಂತ್ರಿ ಆದದ್ದು ಮೂವತ್ತನೇ ವಯಸ್ಸಿನಲ್ಲಿ. ಇನ್ನು ಇಸ್ರಾಯೇಲರ ಮಧುರ ಗಾಯಕನು, ಅತಿ ಪ್ರಸಿದ್ಧನಾದ ರಾಜನು ದಾವೀದನು. ದಾವೀದನು ಆಡಳಿತ ಮಾಡಲಿಕ್ಕೆ ಆರಂಭಿಸಿದ್ದು ತನ್ನ ಮೂವತ್ತನೇ ವರ್ಷದಲ್ಲಿ. ಈ ಮೂವತ್ತು ವರ್ಷ ಎಂಬುವಂಥದ್ದು ಇಸ್ರಾಯೇಲರಲ್ಲಿ ಒಂದು ಒಂದು ಪೂರ್ಣತೆ ಅಥವಾ ಒಬ್ಬ ವ್ಯಕ್ತಿ ನ ಅಂಗೀಕರಿಸುವಂತಹ ಒಂದು ಪ್ರಾಯವಾಗಿತ್ತು.
ಪರಿಪಕ್ವ
ಆ ತನಕ ನಾವು ಸೇವೆ ಮಾಡಬಾರದು ಎಂಬುದಾಗಿ ಏನೂ ಇಲ್ಲ, ಮಾಡಬಹುದು. ಆದರೆ ಆ ಸಮಯದ ತನಕ ನಾವು ಇನ್ನೊಬ್ಬ ಸೇವಕನ ಕೈ ಕೆಳಗೆ ತಗ್ಗಿಸಿಕೊಂಡು ಆತನ ಮಾರ್ಗನಿರ್ದೇಶನದಲ್ಲಿ, ಆತನ ಸಂರಕ್ಷಣೆಯಲ್ಲಿ ಬೆಳೆಯುವುದು ಬಹಳ ಉಪಯೋಗ. ನಂತರ ಅದು ಸೇವೆಯಲ್ಲಿ ಬಹಳ ಪ್ರಯೋಜನವಾಗ್ತಾ ಇದೆ. ಯೇಸು ಸ್ವಾಮಿ ಜೋಸೆಫ್ ಮತ್ತು ಮರಿಯಳಿಗೆ ಅಪೂರ್ಣರಾದ ತಂದೆ ತಾಯಂದಿರಿಗೆ ಅಧೀನನಾಗಿದ್ದನು ಎಂಬುದಾಗಿ ನಾವು ಕಲಿತೇವೆ. ಇಲ್ಲಿ Ezekiel ಪ್ರವಾದಿಯು ಸಹ ಅವನಿಗಿಂತ ಮುಂಚೆ ಇದ್ದ ಯೆರೆಮೀಯ ಪ್ರವಾದಿಯ ಕೈ ಕೆಳಗೆ ಆತನು ಅಧೀನನಾಗಿರುವುದಾಗಿ ನಾವು ನೋಡುತ್ತೇವೆ. ಮೂವತ್ತು ವರ್ಷ ಆದಾಗ ಯೆಹೋವನ ಹಸ್ತ ಅವನ ಮೇಲೆ ಬಂದು ಅವನು ಶಕ್ತನಾದ ಒಬ್ಬ ಪ್ರವಾದಿಯಾಗಿ ಮಾರ್ಪಡ್ತಾ ಇದ್ದಾನೆ. ಅದು ದೇವರ ಒಂದು ನಿರ್ಣಯಿಸಲ್ಪಟ್ಟಂತಹ ಕಾಲಘಟ್ಟ. ಆದ್ದರಿಂದ ದಾವೀದನಾಗಲಿ, ಜೋಸೆಫನಾಗಲಿ, ಯೆಹೆಜ್ಕೇಲನಾಗಲಿ, ಹಳೆ ಒಡಂಬಡಿಕೆಯಲ್ಲಿ ದೇವರಿಂದ ಉಪಯೋಗಿಸಲ್ಪಟ್ಟವರೆಲ್ಲ ಮೂವತ್ತು ವರ್ಷ ಆದಾಗ ಸೇವೆಗಾಗಿ ಇಳಿದದ್ದರಿಂದ ಒಂದು ವೇಳೆ ಯೇಸುವು ಅದನ್ನು ಹಿಂಬಾಲಿಸುವುದಕ್ಕಾಗಿ ಮೂವತ್ತನೇ ವರ್ಷ ಆತನು ಸೇವೆಗಾಗಿ ಇಳಿಯುತ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ.
ಅಂದರೆ ಈಗ ಒಂದು ಈಗ ಉದಾಹರಣೆ ಇದು ಹೇಳುವುದಾದರೆ, ಯಾವುದೇ ಒಬ್ಬ ಯವನಸ್ಥನಿಗೆ ಸೇವೆಯ ಒಂದು ಕರೆ ಅಥವಾ ದರ್ಶನ ಅಥವಾ ಏನೇ ವಾಗ್ದಾನಗಳು ಬರುವುದಾದರೆ ಅವನು ನೇರವಾಗಿ ಧುಮುಕುವ ಬದಲು ಒಂದು ಸೇವಕನ ಕೈ ಕೆಳಗಿದ್ದು ಸೇವೆ ಮಾಡುವುದು ಒಳ್ಳೆ ಉತ್ತಮವಾದದ್ದು
ಉತ್ತಮ. ಯಾಕಂದರೆ ಹಾಗೆ ದೇವರಿಂದ ಉಪಯೋಗಿಸಲ್ಪಟ್ಟವರೆಲ್ಲ ಆ ರೀತಿ ಇನ್ನೊಬ್ಬನ ಕೈ ಕೆಳಗೆ ಇದ್ದು ಅವರು ಸೇವೆಯ ಅನುಭವವನ್ನು ಹೊಂದಿ ಒಂದು ಮೂವತ್ತು ವರ್ಷ ಅಂತ ಹೇಳಿದ ಒಂದು ಪಕ್ವತೆಯ ಸಮಯ.
ಸಮಯ.
ಆವಾಗ ಜನರು ಒಬ್ಬ ಪುರುಷನಾಗಿ ವ್ಯಕ್ತಿಯನ್ನು ಅಂಗೀಕರಿಸುವಂಥದ್ದು. ಅದಕ್ಕಿಂತ ಮುಂಚೆ ನಾವೇನಾದರೂ ಹೇಳಿದರೆ ಜನರು ಯವನಸ್ಥನು ಅವನು ಅಂತೇಳಿ ಅಂಗೀಕರಿಸುವುದಿಲ್ಲ.
ಯವನಸ್ಥನವನು
ಈಗ ನಾವು ಹೇಳುವ ಮಾತು ಇನ್ನೊಬ್ಬನು ಸ್ವಲ್ಪ ಆದರೂ ಗೌರವಿಸಬೇಕಾದ್ರೆ, ಅದನ್ನು ಗಮನಿಸಬೇಕಾದ್ರೆ ಹೇಳುವವನಿಗೆ ಒಂದು ಪಕ್ವತೆ ಉಂಟಾಗಬೇಕು.
ಹಾಂ
ಅಲ್ಲದೆ ಜನರು ಆತನನ್ನು, ಒಂದು ವೇಳೆ ಆತನು ಹೇಳುವುದು ದೊಡ್ಡ ಸಂಗತಿ ಇರ್ಬೋದು, ಈ ಅರವತ್ತು ವರ್ಷ ಆದವನಿಗಿಂತ ಹೆಚ್ಚು ಜ್ಞಾನದಿಂದ ಆತನು ಹದಿನೈದು ಮೂ ಇಪ್ಪತ್ತು ವರ್ಷದವನು ಮಾತನಾಡ್ಬೋದು. ಆದರೆ ಜನ ಆತನನ್ನು ಅಂಗೀಕರಿಸುವುದಿಲ್ಲ. ಅದಕ್ಕೆ ಒಂದು ಸಮಯವಿದೆ, ಅದು ಮೂವತ್ತು ವರ್ಷ.
ಮತ್ತೆ ಆ ಒಂದು ಸಣ್ಣ ಏಜಲ್ಲಿ ಸೇವೆಗೆ ಇಳಿದ್ರು ಬಿದ್ದು ಹೋಗುವಂಥ ಸಾಧ್ಯತೆ ಬಹಳಷ್ಟಿತ್ತು.
ಅದೇ ನಾನು ಹೇಳುದು, ಒಂದು ಗೈಡೆನ್ಸ್ ಮತ್ತು ಪ್ರೊಟೆಕ್ಷನ್ ಈ ಕಾಲಘಟ್ಟದಲ್ಲಿ ನಮಗೆ ಬೇಕು. ನಾವು ಅದಕ್ಕೆ ಅಪೊಸ್ತಲನಾದ ಪೌಲ ಶಿಷ್ಯರನ್ನ ಸಭಾಪಾಲಕರನ್ನ ನೇಮಿಸುವಾಗ, ಸಭೆಯ ಅಧ್ಯಕ್ಷರನ್ನ ನೇಮಿಸುವಾಗ ಆತನು ಹೊಸ ಶಿಷ್ಯನಾಗಿರಬಾರ್ದು ಅಂತ ಒಂದು ಆಪ್ಷನ್ ಇಟ್ಟಿದ್ದಾನೆ. ಹೊಸ ಶಿಷ್ಯನು ಅಂತ ಹೇಳಿದರೆ ಆತನು ಬಂದ ತಕ್ಷಣ ಅವನನ್ನು ಆ ಒಂದು ಅಧಿಕಾರಕ್ಕೆ ಅಥವಾ ಅಧ್ಯಕ್ಷ ಸ್ಥಾನಕ್ಕೆ, ಸೇವಕನ ಆ ಒಂದು ಅವಸ್ಥೆಗೆ ತರಬಾರ್ದು. ಯಾಕಂದರೆ ಅವನು ಬೇಗನೆ ಉಬ್ಬಿ ಬಿದ್ದು ಹೋಗಲಿಕ್ಕೆ ಸಾಧ್ಯತೆ ಇದೆ. ಅದರಿಂದ ಅವನು ಸ್ವಲ್ಪ ಅನುಭವ ಉಳ್ಳವನಾಗಬೇಕು, ಸೇವೆಯಲ್ಲಿ ಪರಿಚಿತನುಳ್ಳವನಾಗಬೇಕು. ಯಾವುದೇ ಒಂದು ಕಂಪನಿಗೆ ನಾವು ಪ್ರವೇಶಿಸುವಾಗ ಮೊದಲು ಕೇಳುವುದು ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅಲ್ವಾ. ಅನುಭವ ಬಹಳ ಮುಖ್ಯ. ಸೇವೆಯಲ್ಲೂ ಸಹ ಅನುಭವ ಬೇಕು. ಅದಕ್ಕಾಗಿ ಇನ್ನೊಬ್ಬ ಸೇವಕನ ಕೈಗಳಿಗೆ ತಗ್ಗಿಸುವುದರಿಂದ ನಮಗೇನು ಕಡಿಮೆ ಆಗುವುದಿಲ್ಲ. ದೇವರು ನಮ್ಮನ್ನು ತಕ್ಕ ಸಮಯದಲ್ಲಿ ಮೇಲಕ್ಕೆ ತರ್ತಾನೆ. ಆ ಸಮಯಗಳು ಯಾವತ್ತೂ ವೇಸ್ಟ್ ಅಲ್ಲ.
ಅದು ನಮಗೂ ಅನೇಕ ಸಂಗತಿ ಕಲಿ ಕಲಿಯುವುದಕ್ಕಾಗಿ, ಅನೇಕ ಸಂಗತಿಗಳಲ್ಲಿ ನಮ್ಮನ್ನು ಸಿದ್ಧಪಡಿಸಿಕೊಳ್ಳುವಂಥ ಒಂದು ಸಮಯವಾಗಿತ್ತು. ಯೇಸು ನಮಗೆ ಈ ಎಲ್ಲ ಸಂಗತಿಯಲ್ಲಿ ಮಾದರಿಯಾಗಿರುವುದನ್ನು ನಾವಿಲ್ಲಿ ಕಾಣ್ತೇವೆ. ಈಗ ಯೇಸು ಕ್ರಿಸ್ತನು ಯೋರ್ದಾನ್ ಹೊಳೆಗೆ ಆಗಮಿಸ್ತಾ ಇದ್ದಾನೆ. ಯೇಸು ಕ್ರಿಸ್ತನು ಯೋರ್ದಾನ್ ಹೊಳೆಗೆ ಬಂದು ಸ್ನಾನಿಕನಾದ ಯೋಹಾನ ಕೈ ಕೆಳಗೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವ ಭಾಗವನ್ನು ಮತ್ತಾಯ ಮೂರನೇ ಅಧ್ಯಾಯದ ಹದಿಮೂರನೇ ವಚನದಿಂದ ನಾವು ಓದ್ತೇವೆ. ಆ ಕಾಲದಲ್ಲಿ ಯೇಸು ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಬೇಕೆಂದು ಗಲೀಲಾಯದಿಂದ ಯೋರ್ದಾನ್ ಹೊಳೆಗೆ ಬಂದನು. ಆಗ ಯೋಹಾನು, ನಾನು ನಿನ್ನಿಂದ ಸ್ನಾನ ಮಾಡಿಸಿಕೊಳ್ಳತಕ್ಕವನಾಗಿರುವಲ್ಲಿ ನೀನು ನನ್ನ ಬಳಿಗೆ ಬರುವುದೇನು ಎಂದು ಹೇಳಿ ಆತನನ್ನು ತಡೆಯುತ್ತಾ ಇದ್ದನು. ಆದರೆ ಯೇಸು, ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲ ಧರ್ಮವನ್ನು ನೆರವೇರಿಸತಕ್ಕದಾಗಿದೆ ಎಂದು ಹೇಳಿದಾಗ ಅವನು ಒಪ್ಪಿಕೊಂಡನು. ಸ್ನಾನಿಕನಾದ ಯೋಹಾನು ಯೇಸುಕ್ರಿಸ್ತನನ್ನು ನೋಡಿದಾಗ ದೀಕ್ಷಾಸ್ನಾನ ಮಾಡು ಮಾಡುವುದಕ್ಕೆ ತಯಾರಿರಲಿಲ್ಲ. ಆತನಿಗೆ ದೀಕ್ಷಾಸ್ನಾನ ಮಾಡಿಸುವುದಕ್ಕೆ ಯೋಹಾನು ಒಪ್ಪಲಿಲ್ಲ. ಯೇಸು ಸ್ವಾಮಿಯನ್ನು ತಡೆಯುತ್ತಾ ಇದ್ದ. ಸ್ನಾನಿಕನಾದ ಯೋಹಾನ ಹೇಳುದು, ನಾನು ನಿನ್ನಿಂದ ಮಾಡಿಸಿಕೊಳ್ಳಬೇಕಾದವನು, ನಿನಗೆ ನಾನು ಹೇಗೆ ದೀಕ್ಷಾಸ್ನಾನ ಕೊಡಲಿ? ನೀನು ಸೃಷ್ಟಿಕರ್ತನಾದ ದೇವರು, ಸೃಷ್ಟಿಯಾದ ನಾನು ಹೇಗೆ ನಿನಗೆ ದೀಕ್ಷಾಸ್ನಾನ ಮಾ ಕೊಡಲಿ? ಆದರೆ ಯೇಸು ಸ್ವಾಮಿ ಹೇಳ್ತಿದ್ದಾನೆ, ಸದ್ಯಕ್ಕೆ ಒಪ್ಪಿತು, ಹೀಗೆ ಎಲ್ಲ ಧರ್ಮವನ್ನು ನಾವು, ಧರ್ಮ ಅಂದರೆ ನೀತಿಯನ್ನು ನಾವು ನೆರವೇರಿಸತಕ್ಕದಾಗಿದೆ ಎಂಬುದಾಗಿ. ಯೋಹಾನನ್ನ ಆಶ್ಚರ್ಯಪಡಿಸಿದ ಸಂಗತಿ ಅನ್ ಏನಂದರೆ, ಈ ತನಕ ತಾನು ದೀಕ್ಷಾಸ್ನಾನ ಮಾಡಿಸಿದ್ದು, ಈಗ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವುದಕ್ಕೆ ಸರತಿಯಲ್ಲಿ ನಿಂತಿರ್ತವರೆಲ್ಲ ಪಾಪಿಗಳು, ಅಧರ್ಮಿಗಳು, ಸುಂಕದವರು, ವ್ಯಭಿಚಾರಿಗಳು, ಸಮಾಜದಲ್ಲಿ ಕೆಟ್ಟ ಕೃತ್ಯಗಳನ್ನು ಮಾಡಿ ಪಾಪಿಗಳಾದಂತಹ ವ್ಯಕ್ತಿಗಳು ತನ್ನಿಂದ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವುದಕ್ಕೆ ನಿಂತಿದ್ದಾರೆ. ಆ ಸರತಿಯಲ್ಲಿ ಒಬ್ಬ ಪವಿತ್ರನಾದ, ಪಾಪವನ್ನು ಮಾಡದೆ, ಪಾಪವನ್ನು ಅರಿಯದೆ ನಿಷ್ಕಳಂಕ ಕುರಿಮರಿಯಾದಂತಹ ಯೇಸುಕ್ರಿಸ್ತನ ನೋಡಿದಾಗ ಯೋಹಾನ ಹೇಳ್ತಾ ಇದ್ದಾನೆ, ನಾನು ನಿನಗೆ ದೀಕ್ಷಾಸ್ನಾನ ಕೊಡಲಾರೆ ಎಂಬುದಾಗಿ.
ಮಾಡಿಸ್
ಯೇಸುಕ್ರಿಸ್ತನ ದೀಕ್ಷಾಸ್ನಾನ ಇತರ ದೀಕ್ಷಾಸ್ನಾನಗಿಂತ ವ್ಯತ್ಯಾಸವುಳ್ಳದು. ಈಗ ಸ್ನಾನಿಕನಾದ ಯೋಹಾನು ಕೊಟ್ಟ ದೀಕ್ಷಾಸ್ನಾನ ಮಾನಸಾಂತರ ದೀಕ್ಷಾಸ್ನಾನ. ಕ್ರೈಸ್ತ ಸಭೆ ಇವತ್ತು ಕೊಡುತ್ತಿರುವ ದೀಕ್ಷಾಸ್ನಾನ ಅದು ಯೇಸುಕ್ರಿಸ್ತನ ಮರಣ, ಹೂಣಿಡಲ್ಪಡುವಿಕೆ ಮತ್ತು ಪುನರುತ್ಥಾನದಲ್ಲಿ ಪಾಲುಗಾರರಾಗುವುದಕ್ಕಾಗಿ. ರೋಮಾಪತ್ರಿಕೆ ಆರನೇ ಅಧ್ಯಾಯದಲ್ಲಿ ದೀಕ್ಷಾಸ್ನಾನದ ಅರ್ಥ ಯಾಕೆ, ಯೇಸುಕ್ರಿಸ್ತನೊಂದಿಗೆ ಸೇರುವುದಕ್ಕಾಗಿ, ಗಲಾತ್ಯ ಪತ್ರಿಕೆಯಲ್ಲಿ ಯೇಸುವನ್ನು ಧರಿಸುವುದಕ್ಕಾಗಿ, ನಮ್ಮ ಪಾಪವನ್ನು ತೊಳೆದುಕೊಳ್ಳುವುದಕ್ಕಾಗಿ, ಹೀಗೆ ಅನೇಕ ಉದ್ದೇಶಗಳಿಗಾಗಿ ನಾವು ದೀಕ್ಷಾಸ್ನಾನ ಕ್ರೈಸ್ತ ಸಭೆ ಇವತ್ತು ಕೊಡ್ತಾ ಇದೆ. ಅದಕ್ಕೆ ಕ್ರೈಸ್ತ ದೀಕ್ಷಾಸ್ನಾನ ಅಂತ ನಾವು ಕರೀತೇವೆ. ಅದು ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ಆಗಿರಬೇಕು. ಅದಕ್ಕೆ ಪ್ರಾಧಾನ್ಯತೆ ಇದೆ, ಅದಕ್ಕೆ ಒಂದು ಅವಶ್ಯಕತೆ ಇದೆ, ಅದಕ್ಕೆ ಅರ್ಥ ಇದೆ, ಅದಕ್ಕೆಲ್ಲ ಸಮಯ ಸಮಯ ಇದೆ, ಅಂದರೆ ನಂಬಬೇಕು.
ಸಮಯ
ಇದೆಲ್ಲ ನಾವು ಅನುಸರಿಸುವಂತಹ ಸಂಗತಿಗಳು. ಆದರೆ ಯೇಸುಕ್ರಿಸ್ತನು ಯಾವ ದೀಕ್ಷಾಸ್ನಾನ ತೆಗೆದುಕೊಂಡದು? ಯೇಸುಕ್ರಿಸ್ತನ ದೀಕ್ಷಾಸ್ನಾನ ಮಾನಸಾಂತರದ ದೀಕ್ಷಾಸ್ನಾನವಾಗಲಿ, ಕ್ರೈಸ್ತ ಸಭೆಯ ಇವತ್ತು ನಾವು ಕೊಡುವಂತಹ ದೀಕ್ಷಾಸ್ನಾನವಾಗಲಿ ಅಲ್ಲ ಎಂಬುದನ್ನು ನಾವು ಪರಿಗಣಿಸಬೇಕು. ಅದು ದೇವರ ಧರ್ಮವನ್ನು ನೆರವೇರಿಸುವುದಕ್ಕೋಸ್ಕರ ಮಾತ್ರ ತೆಗೆದುಕೊಂಡಂತಹ ಒಂದು ದೀಕ್ಷಾಸ್ನಾನವಾಗಿದೆ. ಯಾಕೆಂದರೆ ನೀತಿ ತುಂಬಿದ, ಧರ್ಮ ತುಂಬಿದಂತಹ ಒಂದು ರಾಜ್ಯವನ್ನು ಸ್ಥಾಪನೆ ಮಾಡುವುದಕ್ಕಾಗಿ ಮನು ಮನ್ ಮಾನ ಮನುಷ್ಯಕುಮಾರ ಬಂದಿದ್ದಾನೆ. ಆತನು ಈ ನೀತಿಯ ರಾಜ್ಯವನ್ನು ಸ್ಥಾಪನೆ ಮಾಡುವುದಕ್ಕಿಂತ ಮುಂಚೆ ತಾನೇ ನೀತಿಯನ್ನು ನೆರವೇರಿಸಿ ತೋರಿಸಲಿಕ್ಕೆ ಆತನು ಬಯಸ್ತಾ ಇದ್ದಾನೆ. ಆದ್ದರಿಂದ ಯೋಹಾನು ತಡೆದಾಗ ಹೇಳಿದ್ದು, ಈ ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲ ಧರ್ಮ ಧರ್ಮ ಅಂತ ಹೇಳಿದ್ರೆ ರೈಚಸ್ನೆಸ್ ಎಂಬುದಾಗಿ ನೀತಿಯನ್ನು ನಾವು ನೆರವೇರಿಸಬೇಕಾಗಿದೆ. ಹಾಗೆ ಯೇಸುಕ್ರಿಸ್ತನು ದೇವರ ನೀತಿಯನ್ನು ನೆರವೇರಿಸುತ್ತಾ ನೀತಿಯ ರಾಜ್ಯವನ್ನು ಸ್ಥಾಪಿಸುವುದಕ್ಕಾಗಿ ಹೊರಡುತ್ತಿರುವುದಾಗಿ ನಾವಲ್ಲಿ ಕಾಣುವುದಕ್ಕಾಗಿ ಸಾಧ್ಯ. ಇಲ್ಲಿ ಯೇಸುಕ್ರಿಸ್ತನ ದೀಕ್ಷಾಸ್ನಾನ ಪಾಪ ಪರಿಹಾರಕ್ಕಾಗಿರ್ತಕ್ಕಂಥ ದೀಕ್ಷಾಸ್ನಾನ ಅಲ್ಲ. ಯಾಕಂದರೆ ಯೇಸುಕ್ರಿಸ್ತನಲ್ಲಿ ಯಾವ ಪಾಪವೂ ಇರಲಿಲ್ಲ.
ಪಾಪ
ಅದೇ ಯೋಹಾನು ತಡೆಯುವುದಕ್ಕೆ ಇನ್ನೊಂದು ಕಾರಣ. ಇಲ್ಲಿ ಯೇಸುಕ್ರಿಸ್ತನು ನಮಗೆ ಮಾದರಿ ತೋರಿಸುವುದಕ್ಕಾಗಿ ದೀಕ್ಷಾಸ್ನಾನವನ್ನು ಮಾಡ್ತಾ ಇದ್ದಾನೆ. ಅಂದರೆ ಪಾಪವಿಲ್ಲದ, ಪಾಪಜ್ಞಾನವಿಲ್ಲದ, ಪಾಪದ ಅರಿವಿಲ್ಲದ ಯೇಸುಕ್ರಿಸ್ತನೇ ದೀಕ್ಷಾಸ್ನಾನ ಮಾಡಿಸಿಕೊಂಡರೆ ನಾವು ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕು ಎಂಬುದನ್ನು ಮನುಷ್ಯನಿಗೆ ಅರಿವುದಕ್ಕಾಗಿಯೂ ಅವರಿಗೆ ಮಾದರಿ ತೋರಿಸುವುದಕ್ಕಾಗಿಯೂ ಯೇಸುಕ್ರಿಸ್ತನು ದೀಕ್ಷಾಸ್ನಾನವನ್ನು ತೆಗೆದುಕೊಂಡಿದ್ದಾನೆ. ದೀಕ್ಷಾಸ್ನಾನದ ಬಗ್ಗೆ ಇವತ್ತು ಅನೇಕ ಚರ್ಚೆಗಳು, ಅನೇಕ ಉಪದೇಶಗಳು ನಡೆಯುವಂತಹ ಒಂದು ಕಾಲ, ಅಂದರೆ ವಿವಿಧ ರೀತಿಯ ದೀಕ್ಷಾಸ್ನಾನಗಳು ಕೊಡುವಂತಹ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ಆದರೆ ಬೈಬಲ್ ಹೇಳುವಂತಹ ದೀಕ್ಷಾಸ್ನಾನ ಸಂಪೂರ್ಣ ಮುಳುಗಿಸಿ ಕೊಡುವಂತಹ ದೀಕ್ಷಾಸ್ನಾನ. ಯೇಸುಕ್ರಿಸ್ತನು ತೆಗೆದುಕೊಂಡ ದೀಕ್ಷಾಸ್ನಾನ ಯೋರ್ದಾನ್ ಹೊಳೆಯ ಮೇಲೆ ನಿಂತುಕೊಂಡು ಬಟ್ಟೆ ಒದ್ದೆ ಆಗದೆ ಯೋಹಾನು ಸ್ವಲ್ಪ ಬಕೆಟ್ನಲ್ಲೋ ಒಂದು ಪಾತ್ರೆಯಲ್ಲಿ ನೀರನ್ನು ತೆಗೆದು ಯೇಸುವಿನ ಮೇಲೆ ಒಯ್ದು ಮಾಡಿದ ದೀಕ್ಷಾಸ್ನಾನವಲ್ಲ. ಇವತ್ತು ಅನೇಕ ಫೋಟೋಗಳಲ್ಲೆಲ್ಲ ನಾವು ಆ ರೀತಿ ದೀಕ್ಷಾಸ್ನಾನ ಮಾಡುವ ಚಿತ್ರವನ್ನು ನಾವು ನೋಡ್ತೇವೆ. ಆದರೆ ಅದು ಮನುಷ್ಯನ ಭಾವನೆಯನ್ನು ತಪ್ಪಾದ ಕಡೆಗೆ ನಡೆಸುವುದಕ್ಕೋಸ್ಕರ ಚಿತ್ರಗಾರರು ಬರೆದಂತಹ ಚಿತ್ರಗಳಾಗಿದೆ. ಅವರು ಹೊಳೆಯಲ್ಲಿ ನಿಂತಿದ್ದಾರೆ, ಸ್ನಾನಿಕನಾದ ಯೋಹಾನು ಚಂಬಿನಲ್ಲಿ ನೀರನ್ನು ಯೇಸುವಿನ ತಲೆ ಮೇಲೆ ಹೊಯ್ಯುತ್ತಿದ್ದಾರೆ. ಅಂದರೆ ದೀಕ್ಷಾಸ್ನಾನ ಎಂಬ ಕಾನ್ಸೆಪ್ಟ್ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಅವರು ಅವತರಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಬ್ಯಾಪ್ಟಿಸಮ್ ಎಂಬ ಪದ ಒಂದು ಇಂಗ್ಲೀಷ್ ಪದ ಅಲ್ಲ, ಅದು ಅದು ಗ್ರೀಕ್ ಶಬ್ದ. ಬಾಪ್ಟೈಸೋ ಎಂಬಂತಹ ಮೂಲ ಪದದ ಒಂದು ಅದರ ಕ್ರಿಯಾಪದವಾಗಿದೆ. ಬಾಪ್ಟೈಸೋ ಎಂಬ ಪದದ ಕ್ರಿಯಾಪದವಾಗಿದೆ ಬಾಪ್ಟಿಸಮ್, ದೀಕ್ಷಾಸ್ನಾನ ಮಾಡಿಸುವ. ಅದರ ಇಂಗ್ಲೀಷ್ ತರ್ಜಿಮೆ ಅಥವಾ ಅದರ ವ್ಯಾಖ್ಯಾನ ಡಿಪ್ ಅಥವಾ ಇಮ್ಮರ್ಸ್ ಎಂಬುದಾಗಿ, ಅಂದರೆ ಟು ಅಂಡರ್ಗೋ the water, ನೀರಿನಲ್ಲಿ ಮುಳುಗು ಎಂಬುದಾಗಿ. ಈಗ ನಾವು ಇಂಗ್ಲೀಷ್ನ ಮೊದಲ ಭಾಷಾಂತರ ಕಿಂಗ್ ಜೇಮ್ಸ್ ವರ್ಷನ್, ಅರಸನಾದ ಕಿಂಗ್ ಕಿಂಗ್ ಜೇಮ್ಸ್ ಈ ಬೈಬಲನ್ನೇ ಗ್ರೀಕಿನಿಂದ ಇಂಗ್ಲೀಷ್ ಭಾಷೆಗೆ ಬಾ ಭಾಷಾಂತರಿಸಿದಾಗ ಮೊದಲು ಬಂದಂತಹ ಪದವಾಗಿತ್ತು ಬಾ John the Baptizer, John the Baptist ಎಂಬುದಂತ. ಈ ಬಾಪ್ಟಿಸ್ಟ್ ಅಥವಾ ಬಾಪ್ಟಿಸಮ್ ಎಂಬ ಪದ ಬಂದಾಗ ಅವರು ಅರಸನಿಗೆ ಹೋಗಿ ಕೇಳಿದ್ರಂತೆ, ಗ್ರೀಕ್ ಲೆಕ್ಸಿಕಾನ್ನಲ್ಲಿ ಬ್ಯಾಪ್ಟಿಸಮ್ ಎಂಬ ಪದಕ್ಕೆ ಕೊಡಲ್ಪಟ್ಟಿರುವ ಅರ್ಥ ಏನು, ಟು ಇಂಗ್ಲೀಷ್ನ ಟು ಡಿಪ್ ಇನ್ ಅಥವಾ to immerse, undergo the water ಎಂಬುದಾಗಿದೆ. ಈಗ ನಾವು ಅದನ್ನು ಹಾಗೇ ಬರೀಲ್ಲ ಎಂಬುದಾಗಿ ಕೇಳಿದ್ರು. ಆವಾಗ ಕಿಂಗ್ ಜೇಮ್ಸ್ ಹೇಳಿದನು, ನಮ್ಮ ಸಭೆ ಈಗ ಚಿಮುಕಿಸಿ ದೀಕ್ಷಾಸ್ನಾನ ಕೊಡ್ತಾ ಇದೆ, ಇದನ್ನು ಆ ರೀತಿ ನಾವು ವ್ಯಾಖ್ಯಾನ ಮಾಡಿ ಬರೆದರೆ ದೊಡ್ಡ ಗಲಭೆಲಿ ಉಂಟಾಗ್ತದೆ. ಆದ್ದರಿಂದ ನೀವೇನು ಕೆಲಸ ಮಾಡಿರಿ, ಆ ಪದವನ್ನು ಮಾತ್ರ ಬ ಟ್ರಾನ್ಸ್ಲೇಷನ್ ತರ್ಜುಮೆ ಮಾಡಬೇಡ್ರಿ, ಬಾಪ್ಟಿಸಮ್ ಎಂಬ ಪದವನ್ನು ಹಾಗೇ ನೀವು ಬರೀರಿ ಅಂತ ಹೇಳಿದ್ರು ಇಂಗ್ಲೀಷಿಗೆ.
ಹ್ಮ್
ಅದರಿಂದ ಇಂಗ್ಲೀಷ್ ಶಬ್ದವಲ್ಲ ಬಾಪ್ಟಿಸಮ್ ಎಂಬುವಂಥದ್ದು, ಅದು ಗ್ರೀಕ್ ಶಬ್ದ. ಅದನ್ನು ಭಾಷಾಂತರ ಮಾಡದೆ ಅದನ್ನು ಇಂಗ್ಲೀಷ್ ಭಾಷೆಗೆ ಸೇರಿಸಿದರು. ಈಗ ಅದನ್ನು ಓದುವವರು ಅವರ ಪದ್ಧತಿಯ ಪ್ರಕಾರ ಅದನ್ನು ಅರ್ಥ ಮಾಡಿಕೊಳ್ಳಿ ಅಂತ. ಈಗ ಚಿಮುಕಿಸುವನು ಬಾಪ್ಟಿಸಮ್ ಅಂದರೆ ನಮ್ಮ ಬಾಪ್ಟಿಸಮ್ ಚಿಮುಕಿಸುವುದು ಅಂತ, ಟು ಇಮರ್ಸ್ ಮಾಡುವನು ಬ್ಯಾಪ್ಟಿಸಮ್ ಅಂದರೆ ಇಮರ್ಸ್ ಮಾಡುವುದು ಅಂತ. ಅಂದರೆ ಅದನ್ನು ವ್ಯಾಖ್ಯಾನ ಅರ್ಥ ಬರೆದಿದ್ದರೆ ಜನರಿಗೆ ಸತ್ಯ ಗೊತ್ತಾಗ್ತಿತ್ತು. ಅದರಿಂದ ಸೈತಾನು ಅಲ್ಲಿ ಮಾಡಿದಂಥ ಒಂದು ಕುತಂತ್ರ. ಆದ್ದರಿಂದ ಆ ನಿಜವಾದ ಬ್ಯಾಪ್ಟಿಸಮ್ ಎಂಬ ಪದದ ಅರ್ಥ ನೀರಿನ ಒಳಗೆ ಮುಳುಗಿಸು, ಇಮ್ ಏನು ಮುಳುಗಿಸು, ಟು ಇಮ್ಮರ್ಸ್ ಎಂಬುದಾಗಿದೆ.
ನೀರಿನ ಒಳಗೆ
ಅದು ಇವತ್ತು ಭಾಷಾಂತರ ಮಾಡದೆ ಹಾಗೆ ಬರೆದಿದ್ದರಿಂದ ಜನರು ಇವತ್ತು ಅವರವರಿಗೆ ಬನ ಬಂದ ಹಾಗೆ ಅದನ್ನು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಅದರಿಂದ ದೀಕ್ಷಾಸ್ನಾನ ನಿಜವಾಗಿ ಸರಿಯಾಗಬೇಕಾದ್ರೆ ಅದು ಒಬ್ಬ ಮನುಷ್ಯನನ್ನು ಹೂಣಿಡುವುದಕ್ಕೆ ಹೋಲಿಕೆಯಾಗಿದೆ. ಅದರ ಅರ್ಥ ಯೇಸುಕ್ರಿಸ್ತನ ಮರಣ, ಹೂಣಿಡಲ್ಪಡುವಿಕೆ ಮತ್ತು ಪುನರುತ್ಥಾನಕ್ಕೆ ಹೋಲಿಕೆಯಾಗಿದೆ. ಒಬ್ಬ ಮನುಷ್ಯನನ್ನು ಹೂಳಿಡುವಾಗ ನಾವು ಆರಡಿ ಮಣ್ಣಿನ ಆರಡಿ ಉದ್ದದ ಏನು ನಾಲ್ಕಡಿ ಆಳದ ಮಣ್ಣಿನಲ್ಲಿ ನಾವು ಹೂತು ಹಾಕ್ತೇವೆ ಆ ಮನುಷ್ಯನನ್ನು, ಅಲ್ವಾ?
ಹೌದು,
ಅದೇ ರೀತಿ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಬೇಕು. ನಾವು ಮುಳುಗುವುದು ಕ್ರಿಸ್ತನೊಂದಿಗೆ ನಾನು ಹೂಣಲ್ಪಟ್ಟನು ಎಂಬುದಕ್ಕೆ ಹೋಲಿಕೆಯಾಗಿದೆ. ಆಮೇಲೆ ಕ್ರಿಸ್ತನು ಮೂರನೇ ದಿವಸ ಮರಣವನ್ನು ಜಯಿಸಿ ಎದ್ದು ಬಂದ ಹಾಗೆ ನಾವು ನೀರಿನಿಂದ ಎದ್ದು ಬಂದಾಗ ನಾವು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಗಳಾಗಿ ಮಾರ್ಪಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ಕೆ ನಾವು ಪಾಲುಗಾರ ಪಾಲುಗಾರಿಕೆ ಮಾಡುವಂಥದ್ದಾಗಿದೆ ದೀಕ್ಷಾಸ್ನಾನ. ಆದ್ದರಿಂದ ನಾವು ಕೇವಲ ನೀರನ್ನು ಚಿಮುಕಿಸಿದರೆ ಒಂದು ಡೆಡ್ ಬಾಡಿಯನ್ನು ಸಮಾಧಿಯ ಬಳಿಯಲ್ಲಿ ಇಟ್ಟು ಸ್ವಲ್ಪ ಮಣ್ಣು ಅದರ ಮೇಲೆ ಹಾಕಿದ ಹಾಗೆ ಮಾತ್ರ, ಅದನ್ನು ಮುಳುಗಿಸ್ಲಿಕ್ಕೆ ಆಗಲ್ಲ, ಅದನ್ನು ಊತ ಹಾಕಲಿಕ್ಕೆ ನಮಗೆ ಆಗುವುದಿಲ್ಲ.
ಮಣ್ಣು ಹಾಕಿ
ಇದು ಆತ್ಮಿಕ ಅರ್ಥ ಇದರದ್ದು. ಅದರಿಂದ ನಾನು ಪ್ರೇಕ್ಷಕರಿಗೆ ಹೇಳುವಂಥದ್ದು, ನೀವು ಮುಳುಗಿ ದೀಕ್ಷಾಸ್ನಾನ ತೆಗೆದುಕೊಳ್ಳದೇ ಇದ್ದರೆ ನಿಮ್ಮ ದೀಕ್ಷಾಸ್ನಾನ ನಿಜವಾದ ದೀಕ್ಷಾಸ್ನಾನವಲ್ಲ. ನಾನೊಂದು ಕ್ಯಾಥಲಿಕ್ ಸಮುದಾಯಕ್ಕೆ ಸಂಬಂಧಪಟ್ಟವನಾದ ನನ್ನ ಎಸ್ ಎಸ್ ಎಲ್ ಸಿ ಓದುವ ಸಮಯದಲ್ಲಿ ನಾನು ಯೇಸು ಕ್ರಿಸ್ತನ ನಿಜವಾದ ಅರಿತುಕೊಂಡೆ. ಆ ತನಕ ಕ್ಯಾಥಲಿಕ್ ಸಭೆಯ ನಡವಳಿಕೆಗಳನ್ನ ಅನುಸರಿಸಿಕೊಂಡು ಹೋಗುವನಾಗಿದ್ದನು. ನನಗೆ ನನ್ನ ಪಿತೃಗಳು ನಲವತ್ತನೇ ದಿವಸ ದೀಕ್ಷಾಸ್ನಾನ ಕೊಟ್ಟರು ಎಂಬುದಾಗಿ ಅವರು ಹೇಳ್ತಾ ಇದ್ದಾರೆ. ಆದರೆ ನನಗೆ ಗೊತ್ತಿಲ್ಲ, ನಲವತ್ತು ದಿವಸ ತುಂಬಿದ ಮಗುವಿಗೆ ಏನು ಮಾಡಿದರು ಅಂತ ಏನು ಗೊತ್ತಿಲ್ಲ. ಆವಾಗ ಅವರು ಹೇಳ್ತಾ ಇದ್ದರು, ನನ್ನ ಮೇಲೆ ಫಾದರ್ ನೀರು ಚಿಮುಕಿಸಿದಾಗ ನಾನು ಅತ್ತನೆ ಎಂಬುದಾಗಿ ಚಳಿಯಿಂದ. ಅದಲ್ಲದೆ ನನಗೇನು ಅನಿಸಲಿಲ್ಲ. ಅಂದರೆ ನಾನು ಯೇಸು ಕ್ರಿಸ್ತನು ಸ್ವೀಕಾರ ಮಾಡಿಲ್ಲ. ನನಗೆ ಬದಲಾಗಿ ಯಾರೋ ಪಕ್ಕದಲ್ಲಿ ನಿಂತವರು ಹೇಳಿದರು, ನೀನು ಸೈತಾನನ್ನು ವಿಸರ್ಜಿಸಿ ಸ್ವಾಮಿಯನ್ನು ಸ್ವೀಕರಿಸ್ತೀ ಎಂಬುದಾಗಿ ಕೇಳಿದಾಗ ಪಕ್ಕದಲ್ಲಿ ನಿಂತವರು ಹೇಳಿದರು, ಹೌದು ನಾನು ಸ್ವೀಕರಿಸ್ತೇನೆ ಅಂತ. ನಾನು ಹೇಳಬೇಕಾದ್ದು, ಅವರು ಹೇಳಿದರು ನನಗೋಸ್ಕರ. ಯಾಕಂದರೆ ನಾನು ನಲವತ್ತು ದಿವಸದ ಹುಡುಗನಿಗೆ ಏನು ಹೇಳಲಿಕ್ಕೆ ಆಗ್ತದೆ, ತಂದೆ ಯಾರು ತಾಯಿ ಯಾರು ಅಂತ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ.
ಆವಾಗ ಅದರ ಬದಲಾಗಿ ಯಾರೋ ಹೇಳಿದ್ರಂತೆ. ಆವಾಗ ಫಾದರು ಅದಕ್ಕೆ ಚಿಮುಕಿಸಿ ದೀಕ್ಷಾಸ್ನಾನ ಮಾಡಿಸಿರಂತೆ. ಬೈಬಲ್ನಲ್ಲಿ ಎಲ್ಲೂ ಚಿಮುಕಿಸಿ ದೀಕ್ಷಾಸ್ನಾನ ಮಾಡಿಸಿಲ್ಲ. ಒಂದು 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 ವಾಕ್ಯ ಇದ್ದರೆ ನಾನು ಇವತ್ತು ಈ ಬೈಬಲನ್ನು ಕೆಳಗಿಟ್ಟು ನಾನು ಏನು ನನ್ನ ಹಿಂದಿನ ಸಭೆಗೆ ನಾನು ಹೋಗ್ತೇನೆ. ಆದ್ದರಿಂದ ದೇವರ ವಾಕ್ಯ ನಮಗೆ ಗೊತ್ತಿಲ್ಲದೆ ಇರುವುದರಿಂದ ನಾವು ಸುಮ್ಮನೆ ಏನು ಸಭೆಯ ಪಾರಂಪರ್ಯ, ಸಭೆ ಹೇಳುವುದನ್ನೇ ಕೇಳಿ ನಾವು ನಡೀಲಿಕ್ಕಿಲ್ಲ. ಸಭೆ ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಕೊಂಡೋಗುವುದಿಲ್ಲ.
ಕೊಂಡೋಗುದು
ಸಭೆ ಈ ಲೋಕದಲ್ಲಿ ವ್ಯವಹಾರ ಮಾಡಲಿಕ್ಕಿರುವಂಥದ್ದು ಮಾತ್ರ. ಈ ಲೋಕದಲ್ಲಿ ನಮ್ಮಿಂದಿರುವುದನ್ನು ಕಿತ್ತುಕೊಂಡು ತಿನ್ನುವುದಲ್ಲದೆ ನಮಗೆ ಏನು ಉಪಕಾರ ಇಲ್ಲ ಸಭೆಯಿಂದ. ಸಭೆಯಲ್ಲ ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಕೊಂಡು ಹೋಗುವಂಥದ್ದು. ಪಾರಂಪರ್ಯಗಳು ಪದ್ಧತಿಗಳಲ್ಲ ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಕೊಂಡು ಹೋಗುವಂಥದ್ದು. ಪರಲೋಕ ರಾಜ್ಯಕ್ಕೆ ನಮ್ಮನ್ನು ಕೊಂಡೋಗುವಂಥದ್ದು ದೇವರ ವಾಕ್ಯವಾಗಿದೆ. ವಾಕ್ಯ ಅನುಸರಿಸಿ. ಅದಕ್ಕೆ ಯೇಸು ಸ್ವಾಮಿ ಮತ್ತಾಯ ಏಳರಲ್ಲಿ ಹೇಳುವಂಥದ್ದು, ಈ ನನ್ನ ಮಾತುಗಳನ್ನು ಕೇಳಿ ಅದರಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನಿಗೂ ಹೋಲುವನು. ಅಂಥವರು ಮಾತ್ರ ಪರಲೋಕ ರಾಜ್ಯಕ್ಕೆ ಹೋಗ್ತಾರೆ. ಇದನ್ನು ಕೇಳಿ ನಡೆಯದೇ ಇದ್ದರೆ ಪರಲೋಕ ರಾಜ್ಯಕ್ಕೆ ಪ್ರವೇಶ ದೇವರು ಕೊಡುವಂಥದ್ದಲ್ಲ. ಆದ್ದರಿಂದ ದೀಕ್ಷಾಸ್ನಾನ ಎಂಬುವಂಥದ್ದು ಪರಲೋಕ ರಾಜ್ಯಕ್ಕೆ ಪ್ರವೇಶಿಸುವುದಕ್ಕಾಗಿ ದೇವರು ಕೊಟ್ಟಿರುವಂತಹ ಒಂದು ಮಾರ್ಗವಾಗಿದೆ. ಅದು ತೆಗೆದುಕೊಳ್ಳಬೇಕಾದ ರೀತಿಯಲ್ಲಿ ನಾವು ತೆಗೆದುಕೊಳ್ಬೇಕು. ನಾವು ನಂಬಿ, ಅಂದರೆ ನಂಬುವ ಪ್ರಾಯದಲ್ಲಿ ಅದನ್ನು ತೆಗೆದುಕೊಳ್ಬೇಕು. ಮಾರ್ಕ ಹದಿನಾರು ಹದಿನೈದರಲ್ಲಿ ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವನು ರಕ್ಷಣೆ ಹೊಂದುವನು, ನಂಬದೇ ಹೋಗುವನು ದಂಡನೆಗೆ ಗುರಿಯಾಗುವನು.
ಗುರಿಯಾಗ.
ಅಂದರೆ ನಂಬಬೇಕು. ನಲವತ್ತು ದಿವಸ ಪ್ರಾಯದ ಮಗುವಿಗೆ ಯೇಸು ಯಾರು, ಸ್ವಂತ ಅಪ್ಪನೇ ಯಾರಂತ ಗೊತ್ತಿಲ್ಲ, ಮತ್ತೆ ಯೇಸು ಯಾರಂತ ಗೊತ್ತಾಗೋದು. ಅದರಿಂದ ಯೇಸು ಸ್ವಾಮಿ ನಂಬುವ ಪ್ರಾಯಕ್ಕೆ ಬರಬೇಕು. ಅದು ಪ್ರಾಯಮಿತಿ ಎಷ್ಟು ಪ್ರಾಯದಲ್ಲಿ ಕೊಡಬೇಕು ಅಂತ ಹೇಳಿದ್ರೆ, ಯೇಸು ಸ್ವಾಮಿಯನ್ನು ಸ್ವಂತ ರಕ್ಷಕನು ಕರ್ತನು ಒಡೆಯನಾಗಿ ನಂಬುವುದಕ್ಕೆ ಯಾರು ಪ್ರಾಯಸ್ಥರಾದರೋ ಅವರಿಗೆ ದೀಕ್ಷಾಸ್ನಾನ ಕೊಡಬೇಕು. ಅದು ಮುಳುಗಿಸಿ ದೀಕ್ಷಾಸ್ನಾನ ಕೊಡಬೇಕು. ಯೇಸು ಕ್ರಿಸ್ತನು ಯೋರ್ದಾನ್ ಹೊಳೆಯಲ್ಲಿ ಸ್ನಾನಿಕನಾದ ಯೋಹಾನ್ನ ಕೈ ಕೆಳಗೆ ಮುಳುಗಿ ದೀಕ್ಷಾಸ್ನಾನವನ್ನು ತೆಗೆದುಕೊಳ್ಳುತ್ತಿರುವುದಾಗಿ ನಾವು ನೋಡುತ್ತೇವೆ.
ಪಾಸ್ಟರ್, ಈ ನಡುವೆ ಇನ್ನೊಂದು, ಈಗ ನೀವು ಹೇಳಿದ್ದೀರಾ, ನೀವು ಒಂದು ಧಾರ್ಮಿಕ ಹಿನ್ನೆಲೆ ಕ್ಯಾಥಲಿಕ್ ಬ್ಯಾಕ್ಗ್ರೌಂಡಿಂದ ಹೊಂದಿದವರು, ಆಗ ದೀಕ್ಷಾಸ್ನಾನ ತಕೊಂಡ್ರಿ.
ಹ್ಮ್
ಈಗ ಈಗ ವೀಕ್ಷಕರು ಅನೇಕರಿದ್ದಾರೆ ದೀಕ್ಷಾಸ್ನಾನ ತೆಗೆದುಕೊಳ್ಳದವರು, ನಿಜವಾದ ದೀಕ್ಷಾಸ್ನಾನ.
ಹ್ಮ್
ನಾನು ದೀಕ್ಷಾಸ್ನಾನ ತೆಗೆದುಕೊಂಡಿದ್ದೇನೆ ಇಲ್ಲಿವರೆಗೆ, ಆದರೆ ಇನ್ನೊಮ್ಮೆ ತೆಕ್ಕೊಳ್ಳುವುದಾದರೆ ಅದು ವಾಕ್ಯಕ್ಕೆ ವಿರುದ್ಧವಲ್ಲ, ಎರಡು ಸರ್ತಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವ ಹಾಗಿಲ್ಲ ಅಲ್ಲ ಎಂಬುದಾಗಿ ಹೇಳ್ಬೋದಲ್ಲ?
ಅಂದರೆ ಅಂದು ನಾನು ತೆಗೆದುಕೊಂಡ ದೀಕ್ಷಾಸ್ನಾನ ನನ್ನ ಅರಿವಿನಿಂದ ನಾನು ತೆಗೆದುಕೊಂಡದಲ್ಲ. ಒಬ್ಬ ವ್ಯಕ್ತಿ ದೀಕ್ಷಾಸ್ನಾನ ತೆಗೆದುಕೊಳ್ಳಬೇಕಾದ್ರೆ ಒಂದು, ಆತನು ಯೇಸುವನ್ನು ನಂಬುವ ಪ್ರಾಯಕ್ಕೆ ಬಂದಿರಬೇಕು. ಯೇಸುವನ್ನು ದೇವರು ಕರ್ತನು ಅವನ ಜೀವನದ ಸ್ವಂತ ರಕ್ಷಕನಾಗಿ ಸ್ವೀಕರಿಸಬೇಕು. ಈಗ ಫಿಲಿಪ್ಪನು ಕಂಚುಕಿಗೆ ದೀಕ್ಷಾಸ್ನಾನ ಕೊಡುವಾಗ ನೀನು ಯೇಸು ಕ್ರಿಸ್ತನನ್ನು ದೇವಕುಮಾರನೆಂಬುದಾಗಿ ನಂಬುತ್ತೀಯೋ ಎಂಬುದಾಗಿ ಕೇಳಿದರು.
ಕೇಳಿದೆ
ಆವಾಗ ಅವನು ಹೇಳಿದನು, ನಾನು ನಂಬುತ್ತೇನೆ. ಆವಾಗ ಕಂಚುಕಿಗೆ ಫಿಲಿಪ್ಪನು ದೀಕ್ಷಾಸ್ನಾನ, ಅಪೊಸ್ತಲ ಕೃತ್ಯಗಳ ಪುಸ್ತಕ ಎಂಟನೇ ಅಧ್ಯಾಯದಲ್ಲಿದೆ. ಅಂದರೆ ಎಲ್ಲೆಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಂಡಿದ್ದಾರೋ ಅವರು ನಂಬುವವರಾಗಬೇಕು. ಈಗ ನಾನು ನಂಬದೆ
ನನ್ನ ಬದಲಾಗಿ ಯಾರನ್ನು
ನನ್ನ ಬದಲಾಗಿ ಯಾರೋ ನಂಬಿ ನಾನು ಹೇಗೆ, ಈಗ ನಾನು ಮದುವೆ ಮಾಡಿಕೊಂಡಾಗ ನನ್ನ ಪಕ್ಕದಲ್ಲಿ ನಿಂತ ಹೆಣ್ಣನ್ನು ಹೆಣ್ಣಿನ ಮುಂದೆ, ನನ್ನ ಮುಂದೆ ನಿಂತ ನನ್ನ ಪ ಅಂದರೆ ಮದುವೆ ಆಗೋದಕ್ಕಿಂತ ಮುಂಚೆ ನನ್ನ ಮುಂದೆ ನಿಂತಹ ಹೆಣ್ಣಿನ ಮುಂದೆ ನಿಂತುಕೊಂಡು ಪಾಸ್ಟ್ರು ನನ್ನ ಹತ್ರ ಕೇಳಿದರು, ನಿನ್ನ ಮುಂದೆ ನಿಂತಿರುವ ಫೆಬಿ ಎಂಬ ಈ ಹುಡುಗಿಯನ್ನು ನಿನ್ನ ಹೆಂಡತಿಯಾಗಿ ಧರ್ಮಪತ್ನಿಯಾಗಿ ಸ್ವೀಕರಿಸುವುದಕ್ಕೆ ನಿನಗೆ ಮನಸ್ಸುಂಟು ಅಂತ ಕೇಳಿದಾಗ ನಾನು ಹೇಳಿದೆ, ಅಲ್ಲಿಂದ ಸಭಿಕರಿಂದ ಒಬ್ಬರು ಹೌದು ಅವನಿಗೆ ಮನಸ್ಸುಂಟು ಅಂತ ಹೇಳಿದ್ರೆ ನಾನು ಮದುವೆ ಆಗ್ತೇನಾ? ಇಲ್ಲ ಅಲ್ವಾ? ನಾನು ಹೇಳಬೇಕು ಹೌದು. ಅವಳಲ್ಲಿ ಹಾಗೆ ಕೇಳ್ತಾರೆ, ನಿನ್ನ ಮುಂದೆ ನಿಂತಿರುವ ಸಜಿ ಎಂಬಂತಹ ಈಗ ಈ ಹುಡುಗನನ್ನು ಅಥವಾ ಈ ಪುರುಷನನ್ನು ನನ್ನ ಧರ್ಮಪತಿಯಾಗಿ ಸ್ವೀಕರಿಸುವುದು ನಿನಗೆ ಮನಸ್ಸುಂಟು ಅಂತ ಕೇಳುವಾಗ ಅವರ ಅಪ್ಪ ಅಲ್ಲಿಂದ ಎದ್ದುಕೊಂಡು ಹೌದು ನಮಗೆ ಒಪ್ಪಿಗೆ ಇದೆ ಅಂತ ಹೇಳಿದ್ರೆ ಮದುವೆ ನಾನು ಮದುವೆ ಆಗ್ತೇನೆ? ನಾನು ಮದುವೆ ಆಗಲ್ಲ, ಅವಳಿಗೆ ಒಪ್ಪಿಗೆ ಬೇಕು.
ಹೌದು
ನನ್ನನ್ನು ಮದುವೆ ಆಗಲಿಕ್ಕೆ ಅವಳು ಹೇಳಬೇಕು ನಾನು ಒಪ್ತೇನೆ ಅಂತ. ಅಲ್ಲದೆ ಯಾರೋ ನನ್ನ ಪರವಾಗಿ ಹೇಳಿದ್ರೆ ನಾನು ಹೇಗೆ ಒಪ್ಪುದು? ಅದು ಸರಿಯಾಗೋದಿಲ್ಲ. ನಲವತ್ತು ದಿವಸ ತುಂಬಿದ ಒಬ್ಬ ಮಗುಗೆ ನೀನು ಸೈತಾನನ್ನು ವಿಸರ್ಜಿಸಿ ಅಥವಾ ಉಪೇಕ್ಷಿಸಿ ಯೇಸುವನ್ನು ನೀನು ಜೀವನದಲ್ಲಿ ಸ್ವೀಕರಿಸಿ ಅಂತ ಕೇಳುವಾಗ ಪಕ್ಕದಲ್ಲಿ ನಿಂತವರು ಯಾರೋ ನಂಬ್ತೇನೆ ಅಂತ ಹೇಳಿದರೆ ಅದು ಹೆಂಗೆ ಸರಿಯಾಗೋದು? ನನ್ನ ಮೇಲೆ ಮಾಡಿದ ಅನ್ಯಾಯ ಅದು. ನಾನು ಕಂಪ್ಲೇಂಟ್ ಕೊಡಬೇಕು ವಾಸ್ತವಿಕವಾಗಿ ಅಲ್ವಾ?
ಹೌದು
ನನ್ನ ಅನುಮತಿ ಇಲ್ಲದೆ ಇಷ್ಟು ದೊಡ್ಡ ಕಾರ್ಯಕ್ಕೆ ನನ್ನ ಅನುಮತಿ ಇಲ್ಲದೆ ಬೇರೆ ಯಾರೋ ಒಪ್ಪಿಗೆ ಕೊಟ್ಟರು ಅಂತ ಹೇಳಿದರೆ ನಾನು ಪ್ರಾಯಕ್ಕೆ ಬಂದಾಗ ಅವರ ಮೇಲೆ ಕಂಪ್ಲೇಂಟ್ ಕೊಡಬೇಕು. ಒಂದನೇದಾಗಿ ನನಗೆ ನಂಬುವಂತಹ ಪ್ರಾಯ ಅಲ್ಲ, ಎರಡನೇದಾಗಿ ಕೊಡುವ ರೀತಿಯೂ ತಪ್ಪು.
ಅಲ್ಲ
ಯಾಕಂತ ಹೇಳಿದ್ರೆ ವಾಕ್ಯ ಭಾಳ ವ್ಯಕ್ತವಾಗಿ ಮತ್ತಾಯ ಇಪ್ಪತ್ತೆಂಟು ಹತ್ತೊಂಬತ್ತರಲ್ಲಿ ಬರೆದೆ, ನಂಬಿದವರಿಗೆ ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ ಅವರನ್ನ ಶಿಷ್ಯರಾಗಿ ಮಾಡಿರಿ ಅಂತೇಳಿ.
ದೀಕ್ಷ
ಈಗ ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ಹೇಗೆ ದೀಕ್ಷಾಸ್ನಾನ ಮಾಡಬೇಕು? ಮುಳುಗಿಸಿ ದೀಕ್ಷಾಸ್ನಾನ ಮಾಡಬೇಕು. ಇಲ್ಲಿ ಯೇಸುಕ್ರಿಸ್ತನು ಯೋರ್ದಾನ ಹೊಳೆಯಿಂದ, ಓದ್ತೇನೆ ನನ್ನ ವಾಕ್ಯ ಹದಿನಾರನೇ ವಚನ, ಯೇಸು ದೀಕ್ಷಾಸ್ನಾನ ಮಾಡಿಸಿಕೊಂಡ ಕೂಡಲೇ ನೀರಿನಿಂದ ಮೇಲಕ್ಕೆ ಬರಲು, ಮೇಲಕ್ಕೆ ಬರಬೇಕಾದ್ರೆ ನೀರಿನ ಒಳಗೆ ಇಳಿದ್ರ ಅಲ್ಲಿ ದಡದಲ್ಲಿ ನಿಂತು ದೀಕ್ಷಾಸ್ನಾನ ಮಾಡಿದ್ರೆ ಹಿಂಗೆ ಬರಿಬೇಕಾ? ಬೇಡ. ಅವರಿಬ್ಬರು ಹೊಳೆಯಲ್ಲಿ ಇಳಿದು ಯೇಸು ಸ್ವಾಮಿ ನೀರಿನಿಂದ ಮುಳುಗಿ ಮೇಲಕ್ಕೆ ಬಂದಾಗ ಪವಿತ್ರಾತ್ಮ ಪಾರಿವಾಳದ ರೂಪದಲ್ಲಿ ಯೇಸುವಿನ ಮೇಲೆ ಬಂತು ಅಂತ. ಅಂದರೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವಂಥದ್ದು ಮುಳುಗಿಸಿ, ಅದು ಅವತ್ತು ಇವತ್ತು ಹಾಗೆ ಮಾಡಬೇಕು. ಅದೇ ಎರಡನೇದಾಗಿ ಪ್ರಾಯಕ್ಕೆ ಮುಂಚೆ ದೀಕ್ಷಾಸ್ನಾನ ಕೊಟ್ಟರು ಅಥವಾ ನನ್ನ ಅರಿವಿಲ್ಲದೆ ದೀಕ್ಷಾಸ್ನಾನ ಕೊಟ್ಟರು, ಎರಡು ಕೊಡುವ ರೀತಿಯಲ್ಲಿ ದೀಕ್ಷಾಸ್ನಾನ ಕೊಡಲಿಲ್ಲ. ಈ ಎಲ್ಲ ಕಾರಣಗಳಿಂದ ಆ ದೀಕ್ಷಾಸ್ನಾನ ಸರಿಯಲ್ಲ. ಆದ್ದರಿಂದ ನಾನು ವಾಕ್ಯ ಕಲಿತಾಗ ನಿಜವಾದ ರೀತಿಯಲ್ಲಿ ನಾನು ದೀಕ್ಷಾಸ್ನಾನ ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ಏನು ಒಂದು ಹದಿನೇಳು ವರ್ಷಕ್ಕೆ ಬಂದಾಗ ಹದಿನೇಳನೇ ವಯಸ್ಸಿನಲ್ಲಿ ನಾನು ದೀಕ್ಷಾಸ್ನಾನ ಮಾಡಿಸಿಕೊಂಡೆ.
ದೀಕ್ಷಾಸ್ನಾನ ತೆಗೆದುಕೊಂಡು ಈಗ ಕೆಲವೊಂದು ತಪ್ಪಾದಂಥ ದೀಕ್ಷಾಸ್ನಾನ ತೆಗೆದುಕೊಂಡವರಿದ್ದಾರೆ, ಅದು ಅರಿವಿದ್ದೋ ಅರಿವಿಲ್ಲದೆಯೋ, ಅಂದರೆ ಬೋಧನೆಯಲ್ಲಿ ವ್ಯತ್ಯಾಸವಾಗಿಯೋ, ಅವರು ಸಹ ನಿಜವಾದ ವಾಕ್ಯ ಸಿಕ್ಕಿದಾಗ ದೀಕ್ಷಾಸ್ನಾನ ತೆಗೆದುಕೊಳ್ಬೇಕಲ್ಲ ಪಾಸ್ಟರ್, ಸರಿಯಾದ ದೀಕ್ಷಾಸ್ನಾನ ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ.
ಹೌದು, ಅಂದರೆ ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ಅವರು ಒಂದು ವೇಳೆ ತೆಗೆದುಕೊಂಡಿದ್ದರೆ, ಅಂದರೆ ಸಂಪೂರ್ಣವಾಗಿ ಮುಳುಗಿ ನೀರಿನಲ್ಲಿ ಒಬ್ಬ ಹಿರಿಯನ, ಸಭಾಪಾಲಕರ, ಒಬ್ಬ ಅಧ್ಯಕ್ಷನ ಕೈ ಕೆಳಗೆ ಅವನು ನೀರಿನಲ್ಲಿ ಇಮ್ಮರ್ಸ್ ಆಗಿ ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ತೆಗೆದುಕೊಂಡಿದ್ದರೆ ಅವನು ಮತ್ತೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಅದು ಇಲ್ಲದಿದ್ದರೆ ಅವನು ಮತ್ತೆ ಮಾಡಿಸ್ಕೊಳ್ಬೇಕು.
ಪ್ರೀತಿಯ ವೀಕ್ಷಕರೇ, ಇವತ್ತು ಯೇಸು ಕ್ರಿಸ್ತನ ದೀಕ್ಷಾಸ್ನಾನ ಕುರಿತಾಗಿ ನಾವು ಬಹಳಷ್ಟು ಕಲಿತುಕೊಂಡೆವು. ಇನ್ನೂ ಅನೇಕ ವಿಷಯಗಳನ್ನು ನಾವು ಕಲೀಲಿಕ್ಕಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ನಾವು ಕಲಿತೇವೆ. ಒಂದು ವೇಳೆ ಯಾರೇ ಆದರೂ ದೀಕ್ಷಾಸ್ನಾನ ತೆಗೆದುಕೊಳ್ಳದೇ ಇರುವುದಾದರೆ, ಯೇಸು ಕ್ರಿಸ್ತನ ನಂಬಿಯು ದೀಕ್ಷಾಸ್ನಾನ ತೆಗೆದುಕೊಳ್ಳದಿದ್ದರೆ ಇವತ್ತು ನಿಮಗೆ ಅವಕಾಶ. ನಾಳೆ ನಮ್ಮ ಜೀವಿತ ಏನೆಂಬುದಾಗಿ ಗೊತ್ತಿಲ್ಲ, ಆದರೆ ಕಾಲವು ನಮಗೆ ಕೊಡಲ್ಪಟ್ಟ ಈ ದಿವಸವು ನಮ್ಮ ರಕ್ಷಣೆ ದಿವಸ ಎಂಬುದಾಗಿ ತಿಳಿದು ದೀಕ್ಷಾಸ್ನಾನಕ್ಕೆ ನಿಮ್ಮನ್ನು ಒಪ್ಪಿಸಿಕೊಳ್ಳಿ. ತಪ್ಪಾದ ದೀಕ್ಷಾಸ್ನಾನ ತೆಗೆದುಕೊಂಡಿರುತ್ತಾರೆ, ತಂದೆ ಮಗ ಪವಿತ್ರಾತ್ಮ ಹೆಸರಲ್ಲಿ ನಂಬಿಕೆ ಇಟ್ಟು ಮುಳುಗಿ ದೀಕ್ಷಾಸ್ನಾನ ತೆಗೆದುಕೊಳ್ಳಿ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ನಮ್ಮ ಮಧ್ಯದಲ್ಲಿ aasare ಟಿವಿಯಲ್ಲಿ ವಿಶೇಷವಾಗಿ ನಮಗೆ ಕಲಿಸುತ್ತಿರುವಂಥ ಯೇಸು ಕ್ರಿಸ್ತನ ಜೀವನ ಚರಿತ್ರೆ ಕಲಿಸುವಂಥ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. Praise Lord pastor. ಇನ್ನೊಂದು ಸಂಚಿಕೆಯಲ್ಲಿ ನಾವು ಬರಲಿಕ್ಕಿದ್ದೇವೆ, ತಪ್ಪದೆ ವೀಕ್ಷಿಸಿ ನೆಚ್ಚಿನ aasare ಟಿವಿ. ವಂದನೆಗಳು.